ನಾಳೆ Maddur ಬಂದ್ ಕ್ಯಾನ್ಸಲ್ ಕ್ಯಾನ್ಸಲ್. ಜಿಲ್ಲಾಡಳಿತದ ಮನವಿ ಮೇರೆಗೆ Maddur ಪಟ್ಟಣ ಬಂದನ್ನ ವಾಪಸ್ ತೆಗೆದುಕೊಳ್ಳಲಾಗ್ತಿದೆ. Maddur ಬಂದನ್ನ ವಾಪಸ್ ಪಡೆದಿದ್ದಾರೆ ಹಿಂದೂಪರ ಸಂಘಟನೆಯವರು. ಬುಧವಾರ ಸಾಮೂಹಿಕ ಗಣೇಶ ವಿಸರ್ಜನೆಗೆ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಹೀಗಾಗಿ ಈಗಾಗಲೇ ಆಕ್ರೋಶಭರಿತವಾಗಿ ನಾಳೆ ಸ್ವಯಂ ಘೋಷಿತವಾಗಿ ಬಂದ್ಗೆ ನಿರ್ಧಾರ ಮಾಡಿದ್ರು. ಬಟ್ ಜಿಲ್ಲಾಡಳಿತದ ಮನವಿಯ ಮೇರೆಗೆ Maddur ಪಟ್ಟಣ ಬಂದ್ಗೆ ನಿರ್ಧಾರ ಮಾಡಿಕೊಂಡಿದ್ದಾರಲ್ಲ, ಅದನ್ನ ಕೈ ಬಿಟ್ಟಿದ್ದಾರೆ ಈಗ. ಹಾಗಾಗಿ ಹಿಂದೂಪರ ಸಂಘಟನೆಯವರು ಬಂದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಬುಧವಾರ ಸಾಮೂಹಿಕ ಗಣೇಶ ವಿಸರ್ಜನೆಗೆ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಬಹಳಷ್ಟು ಆಕ್ರೋಶವನ್ನ ಹೊರಗಾಕಿದ್ರು, ನಾವು ಸುಮ್ಮನಿರೋದಿಲ್ಲ, ನಾಳೆ ಬಂದ್ ಮಾಡ್ತೀವಿ, ನಾವು ಇಲ್ಲಿಗೆ ಬಿಟ್ರೆ ಆಗೋದಿಲ್ಲ, ಕಠಿಣವಾದಂತಹ ಕ್ರಮಗಳಾಗ್ಲೇಬೇಕು ಅನ್ನೋದಾಗಿ ಕಂಡ ತುಂಡವಾಗಿ ಈ ಒಂದು ಘಟನೆಯನ್ನ ಖಂಡಿಸಿರು. ತದನಂತರದಲ್ಲಿ ಜಿಲ್ಲಾಡಳಿತವೂ ಕೂಡ ಹರಸಾಹಸವನ್ನ ಪಡುತ್ತೆ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ. ಮತ್ತೊಂದು ಕಡೆಯಲ್ಲಿ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಆ ಕ್ರಮಕ್ಕೂ ಕೂಡ ಮುಂದಾಗಿರೋ ಬೆನ್ನಲ್ಲೇ ಬಂದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ crime bureau head S K Manjunath. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಈಗಾಗಲೇ ಪರಿಸ್ಥಿತಿ ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿರುವಂತದ್ದು, ಬಟ್ ಈಗ ಯಾವ ರೀತಿಯಾಗಿ ಜಿಲ್ಲಾಡಳಿತ ಪ್ರತಿಭಟನಾಕಾರರ ಮನವೊಲಿಸ್ತು, ಈ ಬಂದ್ ಕ್ಯಾನ್ಸಲ್ ಆಗಿದೆ, ಜೊತೆಲಿ ಈಗ ಅಲ್ಲಿನ ಪರಿಸ್ಥಿತಿಗಳು ಹೇಗಿದೆ ಅಂತ?
ಅಖಿಲೇಶ್, ಏನು ಗಣೇಶ ಮೆರವಣಿಗೆ ಸಂಬಂಧಪಟ್ಟಂತೆ Maddur ನ ಚನ್ನೇಗೌಡ ಬಡಾವಣೆ ಜೊತೆಗೆ ಅಲ್ಲಿ ಮುಸಲ್ಮಾನರು ಕರೆಯತಕ್ಕಂತ ರಾಮ್ ರಹೀಂ ನಗರ ಏನಿದೆ ಬಡಾವಣೆ ಇದೆ, ಅಲ್ಲಿ ನಿನ್ನೆ ಸಂಜೆ ಏಳು ಮೂವತ್ತರ ಸುಮಾರಿಗೆ ಗಣೇಶ ಮೆರವಣಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿನ ಮಸೀದಿ ಒಂದರಿಂದ ಕಲ್ಲು ತೂರಾಟ ನಡೀತು. ಆ ಸಂಬಂಧಪಟ್ಟಾಗೆ ಇಡೀ ರಾತ್ರಿ ಜೊತೆಗೆ ಇವತ್ತು ಬೆಳಗ್ಗೆಯಿಂದಲೂ ಅಷ್ಟೇ Maddur ಪಟ್ಟಣದಲ್ಲಿ ಆ ಒಂದು ರೀತಿಯಾಗಿ ದಗದಗ ಅಂತ ಹೊತ್ತಿ ಉರಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಲ್ಲಿ ಈ ಸುದ್ದಿ ಅಂದ್ರೆ ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೀತಾ ಇದೆ ಅನ್ನೋದು ಗೊತ್ತಾಯ್ತು. ಕೂಡಲೇ Maddur ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಿಂದಲೂ ಸಹ ಹಿಂದೂ ಕಾರ್ಯಕರ್ತರು ಜಮಾಯಿಸಿದ್ರು. ಇಲ್ಲಿ ಏನು ರಸ್ತೆಯನ್ನ ತಡೆದು ಬಹುತೇಕ ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಕೈಗೊಂಡು ಕೂಡಲೇ ಕಲ್ಲು ಎರಚಿದವರನ್ನ, ಕಲ್ಲು ತೂರಾಟ ಮಾಡಿದವರನ್ನ ಬಂಧಿಸಬೇಕು, ಅವರ ವಿರುದ್ಧ ಕಠಿಣವಾದಂತಹ ಕ್ರಮವನ್ನ ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ಹೋರಾಟವನ್ನ, ಒತ್ತಾಯವನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಜೊತೆಗೆ ಈ ಒಂದು ಮೈಸೂರು ಬೆಂಗಳೂರು ಹೆದ್ದಾರಿಯಾದಂತಹ ಟಿ ಬಿ ಸರ್ಕಲ್ ನಲ್ಲಿ ರಸ್ತೆ ತಡೆ ತಡೆದು ಒಂದು ಪ್ರತಿಭಟನೆಯನ್ನ ಕೈಗೊಂಡಿದ್ರು. ಕೂಡಲೇ ಸ್ಥಳಕ್ಕೆ ಧಾವಿಸಿದಂತಹ ಏನು mandya ಎಸ್ ಪಿ ಇರ್ಬೋದು, ಜೊತೆಗೆ ಬೆಂಗಳೂರು ಗ್ರಾಮಾಂತರ ಪೊಲೀಸರು, ಜೊತೆಗೆ ಏನು I G ರಾಜ್ಯ ಎಡಿಜಿಪಿ ಆದಂತ ಕಾನೂನು ಸುವ್ಯವಸ್ಥೆ ಎಡಿಜಿಪಿ ಆದಂತ ಹಿತೇಂದ್ರ ಅವರೆಲ್ಲರೂ ಸಹ ಬಂದು ಒಂದು ಸೂಚನೆಯನ್ನ ಸಹ ಕೊಟ್ಟಿದ್ರು. ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆಯನ್ನು ನಡೆಸಿ ಘಟನೆಯಲ್ಲಿ ಅಂದ್ರೆ ಏನು ಮೆರವಣಿಗೆಯ ಮೇಲೆ ಕಲ್ಲು ತೂರಾಟವನ್ನ ನಡೆಸಿದಂತ ಇಪ್ಪತ್ತೊಂದು ಆರೋಪಿಗಳನ್ನ ಈಗಾಗಲೇ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಉಳಿದಂತೆ ತಲೆ ಮುಚ್ಕೊಂಡಿರ್ತಕ್ಕಂಥ ಆರೋಪಿಗಳ ವಿರುದ್ಧ ಈ ಒಂದು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಅವರನ್ನು ಸಹ ಕ್ಷಣಾರ್ಧದಲ್ಲಿ ಬಂಧಿಸುವಂತ ಎಲ್ಲಾ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಲಾಗ್ತಾ ಇದೆ. ಉಳಿದಂತೆ ಇಲ್ಲಿ ಮೊದಲಿಗೆ ಹಿಂದೂ ಕಾರ್ಯಕರ್ತರು ಕೊಟ್ಟಂತ ದೂರಿನ ಹಿನ್ನೆಲೆಯಲ್ಲಿ ಒಂದು ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಂಡಿದ್ರು. ಈಗ ಈ ಘಟನೆಗೆ ಸಂಬಂಧಪಟ್ಟಂತೆ ಎರಡು ಎಫ್ಐಆರ್ ಗಳನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಎಲ್ಲಾ ಸೆಕ್ಷನ್ಗಳನ್ನ, ಕಾನೂನು ಏನು ಜಾಮೀನು ರಹಿತ ಸೆಕ್ಷನ್ಗಳನ್ನ, ಜೊತೆಗೆ ಕೋಮು ಗಲಭೆಗೆ ಕಾರಣರಾದಂತ ಪ್ರಚೋದನೆ ಕೊಟ್ಟಂತ ಸೆಕ್ಷನ್ಗಳನ್ನ ಈ ಎಫ್ಐಆರ್ ನಲ್ಲಿ ದಾಖಲು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಕೇವಲ.